Hello friends, ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನನ್ನ channel Tech for Kannadigas YouTube ಚಾನಲ್ಗೆ ಸ್ವಾಗತ. ನಾನು ವಿಡಿಯೋ ಸ್ಟಾಪ್ ಮಾಡಿ ಸುಮಾರು ದಿನನೇ ಆಗಿತ್ತು. ಅದಕ್ಕೆ ಕಾರಣ ಇಲ್ಲಿರುವಂಥ ಇವೆರಡು ಬಾಕ್ಸ್ಗಳನ್ನೇ. ಈ ಬಾಕ್ಸಲ್ಲಿ ಏನಿದೆ ಅಂತ ತುಂಬ ಜನಕ್ಕೆ ಗೊತ್ತಿಲ್ಲ. ಈ ಬಾಕ್ಸಲ್ಲಿ ನನ್ನ ಕನಸು ಹೇಳ್ಕೋಬೇಕು ಅಂದ್ರೆ ಇದು ನನ್ನ ಡ್ರೀಮು. ತುಂಬಾ ವರ್ಷದಿಂದ ಇಲ್ಲಿ ಏನಿದೆ ಅಂತ ಓಪನ್ ಮಾಡಿ ತೋರ್ಸಿದ ಮೇಲೆ ಹೇಳ್ತೀನಿ. ಫಸ್ಟು ಇದರ Unboxing ಮಾಡ್ತೀನಿ ಫಸ್ಟು. ಸೊ ಇದರಲ್ಲಿ ನನ್ನ ಕನಸು ಅಡಗಿದೆ, ಅದನ್ನ ನಾನು ಈ ವಿಡಿಯೋದಲ್ಲಿ ಓಪನ್ ಮಾಡಿ ತೋರಿಸ್ತೀನಿ. ನನ್ನ ಡ್ರೀಮ್ ಇದ್ರೊಳಗಡೆ ಯಾವ್ದಿದೆ ಅಂತ ನಿಮಗೂ ಗೊತ್ತಾಗುತ್ತೆ. ವಿಡಿಯೋನ ಪೂರ್ತಿ ನೋಡಿ. ಇದೇ ಬಾಕ್ಸಿಂದ ನಾನು ಇಷ್ಟು ದಿನ ಆದ್ಮೇಲೆ ವಿಡಿಯೋನ ಅಪ್ಲೋಡ್ ಮಾಡಿರಲಿಲ್ಲ ಯಾವುದೇ ಥರದ್ದು. ಇದಕ್ಕೋಸ್ಕರನೇ ವೆಯ್ಟ್ ಮಾಡಿದ್ದೆ. ಫೈನಲಿ ಈಗ ನಾನು ಬಂದು ಡೆಲಿವರ್ ಆಗಿದೆ ಮನೆಗೆ. ಇವಾಗ ಅದನ್ನ ಅನ್ಬಾಕ್ಸ್ ಮಾಡಿ ರಿವ್ಯೂ ಮಾಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿ ನೋಡಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ರೆ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ನಿಮಗೆ ಬಾಕ್ಸ್ ಮೇಲೆ ಎಲ್ಲ ಕಡೆ ಕಾಣಿಸ್ತಾ ಇರ್ಬೋದು Modx computer, Modx computers ಅಂತ. ಈ Modx computer ಅಂದ್ರೆ ಏನು, ಅದರಲ್ಲಿ ಏನಿದೆ ಈ ಬಾಕ್ಸ್ ಒಳಗಡೆ ಅನ್ನೋದನ್ನ ಈಗ ಓಪನ್ ಮಾಡ್ತೀನಿ ನೋಡಿ. ಫಸ್ಟ್ ಈ ಚಿಕ್ಕದು ಬೇಡ, ಚಿಕ್ಕದು ಓಪನ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಗೆಸ್ ಮಾಡಿರ್ತಾರೆ, ಗೆಸ್ ಮಾಡೋರಿದ್ರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ, ಕರೆಕ್ಟಾಗಿ ಗೆಸ್ ಮಾಡಿದಾರ ಇಲ್ವಾ ಅನ್ನೋದನ್ನ ನೋಡೋಣ. ಫಸ್ಟು ಈ ದೊಡ್ಡ ಬಾಕ್ಸ್ನೇ ಓಪನ್ ಮಾಡೋಣ. ಹೆವಿ ದಪ್ಪ ಇದೆ ನಿಜವಾಗ್ಲೂ. ಯಾವ ಲೆವೆಲ್ಗೆ ಪ್ಯಾಕಿಂಗ್ ಆಗಿದೆ ಅಂದ್ರೆ, ಇದು ಎಲ್ಲಿಂದ ಬಂದಿದೆ ಗೊತ್ತಾ? ಪ್ಯಾಕಿಂಗು ಡೆಲ್ಲಿಯಿಂದ ಬಂದಿರೋದು. ಅದಕ್ಕೆ ಇಷ್ಟು ಸೇಫ್ಟಿಯಿಂದ ಕಳಿಸ್ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಪ್ಯಾಕಿಂಗ್ ಹಿಂಗಿದೆ. ಆಲ್ಮೋಸ್ಟ್ ಇದು ಎಲ್ಲ ಈ Modx computers ಅವ್ರದ್ದು ವಿಡಿಯೋಸ್ಗಳನ್ನ ನೋಡಿದ್ದೀನಿ. ಎಲ್ಲ ಪ್ಯಾಕಿಂಗು ಕೂಡ ಸೇಮ್ ಇದೇ ತರ ಇದೆ. ಸೊ ಇದನ್ನು ಅದೇ ಲೆವೆಲ್ ಪ್ಯಾಕ್ ಮಾಡಿದ್ದಾರೆ. ನೆಕ್ಸ್ಟ್ ಇನ್ನೊಂದು ಲೇಯರ್ ಇದೆ, ಇದನ್ನು ಓಪನ್ ಮಾಡೋಣ. ಸ್ಟ್ಯಾಂಪನ್ನ ಕಟ್ ಮಾಡೋಣ. ಇದನ್ನು ಬಿಟ್ಟು ನೆಕ್ಸ್ಟ್ ಟೇಪ್.
ಶಿಟ್ ನೇಮ ನನ್ನ ಚಾನಲ್ ನೇಮ್ನ ಬರೆದಿದ್ದಾರೆ, ಬಟ್ ಚಿಕ್ಕದಾಗಿ ಬರೆದಿದ್ದಾರೆ. ನೋಡ್ತಿದ್ದಾರೆ Tech for Kannadigas. ನಾ ದೊಡ್ಡದಾಗಿ ಬರೆಯಕ್ಕೆ ಹೇಳಿದೆ, ಬಟ್ ಚಿಕ್ಕದಾಗಿ ಬರೆದಿದ್ದಾರೆ. ನೋಡ್ತಾ ಇದ್ರೆ ತುಂಬಾ ಜನಕ್ಕೆ ಗೊತ್ತಾಗಿರುತ್ತೆ ಇದ್ರಲ್ಲಿ ಏನಿದೆ ಅಂತ. ನನ್ನ ಕನಸು, ನಾನೊಂದು ಗೇಮಿಂಗ್ PCನ ಬಿಲ್ಡ್ ಮಾಡಬೇಕು ಅಂತ ನನಗೆ ತುಂಬ ಅಂದರೆ ತುಂಬ ಆಸೆ ಆಯಿತು. ಸಿಕ್ಕಾಪಟ್ಟೆ ಸುಮಾರು 2ರಿಂದ 3 ವರ್ಷ ವೆಯ್ಟ್ ಮಾಡಿದ್ದೆ ಅದಕ್ಕೋಸ್ಕರ. ಇವಾಗ ನಾನು ಸೇವಿಂಗ್ ಮಾಡಿರೋ ಅಮೌಂಟಲ್ಲಿ ತಗೋತಾ ಇರೋದು, ನಾನು ದುಡ್ದಿರೋ ಅಂಥ ಅಮೌಂಟಲ್ಲಿ ಸೇವಿಂಗ್ಸ್ ಮಾಡಿ ಈ ಕಂಪ್ಯೂಟರ್ನ ತಗೋತಾ ಇರೋದು. ಇದರಲ್ಲಿ ನನ್ನ ಕನಸಿನ ಮಾನಿಟರ್ಸ್ ಏನದು CPU ಇದೆ. CPUನ ಓಪನ್ ಮಾಡೋಣ. ಇಲ್ಲಿ ನೋಡ್ತಾ ಇದ್ರೆ ನಾನು ತಗೊಂಡಿರೋಂಥ ಕ್ಯಾಬಿನೆಟ್ ಇದೆಯಲ್ಲ, ಕ್ಯಾಬಿನೆಟ್ ನೇಮ್ ಇದು ಇಂಟ್ಫೋರ್ಟ್ ಸ್ಪೋರ್ಟ್ಸ್ 220 ಏರ್ ಅಂತ. ಇದನ್ನು ಓಪನ್ ಮಾಡೋಣ. ಇದು Modx Computers ಅಂತ, ಇದ್ರ ಬಗ್ಗೆ ಹೇಳ್ಬಿಡ್ತೀನಿ. ಈ Modx Computers ಅವರು ನೀವು ಕಾಸ್ಟ್ಯೂಮ್ ಆಗಿ ನೀವು ಯಾವುದೇ ಥರದ PC build ಇಲ್ಲ ನಿಮಗೆ ಯಾವುದೇ ಪ್ರಾಡಕ್ಟ್ ಬೇಕು ಅಂದ್ರೂ ನಿಮಗೆ PCಗೆ ಸಂಬಂಧಪಟ್ಟಂಥ ಪ್ರತಿಯೊಂದು ಪ್ರಾಡಕ್ಟ್ನು ಕೂಡ ಆನ್ಲೈನ್ ಆಲ್ ಓವರ್ ಇಂಡಿಯಾದಲ್ಲಿ ಡೆಲಿವರಿ ಮಾಡ್ತಾರೆ. ಸೊ ನಾನು ಅವ್ರದ್ದೇ ಆದಂಥ ವೆಬ್ಸೈಟಲ್ಲಿ ಹೋಗ್ಬಿಟ್ಟು ನನಗೆ ಹೇಗೆ ಬೇಕು ಆ ರೀತಿ ನಾನು PCನ ಸೆಲೆಕ್ಟ್ ಮಾಡಿ, ನನಗೆ ಯಾವ್ಯಾವ ಪ್ರೊಸೆಸರ್ ಆಗಲಿ ಯಾವುದೇ ಗ್ರಾಫಿಕ್ ಕಾರ್ಡ್ ಆಗಲಿ ಪ್ರತಿಯೊಂದನ್ನು ನಾನು ಸೆಲೆಕ್ಟ್ ಮಾಡಿ ನಮ್ಗೆ ಯಾವ ರೀತಿ ಬೇಕು ಅದೇ ರೀತಿ ಸೆಲೆಕ್ಟ್ ಮಾಡಿ ಬಿಲ್ಡ್ ಮಾಡೋಕ್ಕೆ ಹೇಳಿದ್ದೆ. ಸೊ ಅದೇ ಥರ ಬಿಲ್ಡ್ ಮಾಡಿ ನನಗೆ ಡೆಲಿವರಿ ಮಾಡಿದ್ದಾರೆ ಕೊರಿಯರ್ ಮುಖಾಂತರ. ಸೊ ನೀವೇನಾದರೂ PCನ ಏನಾದರೂ ಬಿಲ್ಡ್ ಮಾಡಬೇಕು ಅಂತ ಏನಾದರೂ ಅಂದ್ಕೊಂಡಿದ್ರೆ ನಾ ಅವ್ರದ್ದು ವೆಬ್ಸೈಟ್ ಕೆಳಗಡೆ ಲಿಂಕಲ್ಲಿ ಕೊಟ್ಟಿರ್ತೀನಿ. ಅದ್ರ ಮುಖಾಂತರವಾಗಿ ನಿಮಗೆ ಯಾವ ರೀತಿ ಬೇಕಾದರೂ ಕೂಡ ನೀವು ನಿಮ್ಗೆ ಹೇಗೆ ಬೇಕೋ ಆ ರೀತಿ ನಿಮಗೆ ಕಾಸ್ಟ್ಯೂಮ್ ಆಗಿ ನೀವು PCನ ಬಿಲ್ಡ್ ಮಾಡ್ಬೋದು. ನೆಕ್ಸ್ಟು ಇದನ್ನು ಓಪನ್ ಮಾಡೋಣ. ಪ್ಯಾಕಿಂಗ್ ಮಾತ್ರ ನೆಕ್ಸ್ಟ್ ಲೆವೆಲ್ ಪ್ಯಾಕಿಂಗು, ಸಿಕ್ಕಾಪಟ್ಟೆ ಸೇಫ್ಟಿಯಿಂದ ಪ್ಯಾಕಿಂಗ್ ಮಾಡಿದ್ದಾರೆ. ಸೊ ಬಾಕ್ಸ್ ಒಳಗೆ ಏನಿದೆ ಅಂದರೆ ನಾನು ಯೂಸ್ ಮಾಡಿರೋಂಥ ಮದರ್ ಬೋರ್ಡು. ಇದ್ದು ಪೂರ್ತಿ ಡೀಟೇಲ್ಸು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಯಾವ ಮದರ್ ಅದ್ರಲ್ಲಿ ಏನೇನು ಸ್ಪೆಸಿಫಿಕೇಶನ್ ಇದೆ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಅದ್ರ ಬಾಕ್ಸ್ ಒಳಗಡೆ ಇನ್ನೊಂದು ನಾನು ಯೂಸ್ ಮಾಡಿರೋಂಥ ಪವರ್ ಸಪ್ಲೈ ಅದ್ರದ್ದೊಂದು ಕಾರ್ಡ್ ಇದೆ. ಅದನ್ನು ಬಿಟ್ಟರೆ ಬೇರೆ ಏನಿಲ್ಲ ಇದರಲ್ಲಿ. ಎಷ್ಟು ಲೇಯರ್ ಪ್ಯಾಕಿಂಗ್ ಮಾಡೋರು ಅಂದರೆ ಪ್ಯಾಕಿಂಗ್ ಓಪನ್ ಮಾಡೋಷ್ಟೆಲ್ಲ ಸುಸ್ತಾಗೋಗುತ್ತೆ. ತುಂಬ ಸೇಫ್ಟಿಯಿಂದ ಮಾಡಿದ್ದಾರೆ ನಿಜವಾಗ್ಲೂ, ಮೆಚ್ಚಲೇಬೇಕು ಇವರ ಪ್ಯಾಕಿಂಗ್ನ, ಆ ಲೆವೆಲ್ ಪ್ಯಾಕಿಂಗ್ ಇದೆ.
ಈ ಲೆವೆಲ್ಗಿರೋ ಪ್ಯಾಕಿಂಗನ್ನು ಯಾವ ಯಾವ ವಸ್ತುಲು ನೋಡಿಲ್ಲ, ಆ ಲೆವೆಲ್ ಪ್ಯಾಕಿಂಗ್ ಇದೆ. ಇದು ಸುಸ್ತೇ ಆಗೋದು ನಾನು ನೋಡ್ತಾ ಇದ್ರೆ ಟ್ರಾನ್ಸ್ಪರೆಂಟು. ಇದು ನನ್ನ main CPU cabinet, RGB cabinet. ಇದನ್ನು ಓಪನ್ ಮಾಡೋಣ. ನೆಕ್ಸ್ಟು ಇದರಲ್ಲಿ ಇದ್ರೊಳಗಡೆ ಏನಿದೆ ಅಂತ ಅದನ್ನು ಓಪನ್ ಮಾಡ್ಬಿಡೋಣ. ಏನೇನೋ ಸಿಕ್ಕಾಪಟ್ಟೆ ಪ್ಯಾಕಿಂಗ್ ಮಾತ್ರ ಹೇಳೋಕ್ಕಾಗಲ್ಲ, ಆ ಲೆವೆಲ್ಗಿದೆ. ಕಸ ಕಸ ಕೂಡಿ ಹಾಕಿದ್ರೆ ಒಂದು ಚೀಲ ತುಂಬ ಇದ್ರದ್ದೇ ಆಗುತ್ತೆ ಕವರ್ಸು, ಅಷ್ಟು ಇದಿದೆ. ನೋಡ್ತಾ ಇದ್ರೆ ಇದು ನನ್ನ ಮೇಯ್ನ್ ಮದರ್ ಬೋರ್ಡ್ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ಹಾರ್ಟ್, ನಮ್ಮ CPUನ ಹಾರ್ಟ್ ಇದು. ಇದೇನಿದೆ ಅಂತ ಆಮೇಲೆ ತೋರಿಸ್ತೀನಿ ಯಾವುದಂತ ಪ್ರೋಸೆಸರು. ನಾನು ಯೂಸ್ ಮಾಡ್ದಿರೋಂಥ SSD ಇದು, SSD storage, next RAM. Already ಅದು ಅಸೆಂಬ್ಲಿ ಆಗಿದೆ, ಜಸ್ಟ್ ಅದು ಪ್ಯಾಕಿಂಗ್ ಕಳಿಸಿದ್ದಾರೆ ಯಾವುದನ್ನ ಯೂಸ್ ಮಾಡಿದ್ದೀವಿ ಅಂತ. ನಾನು ಹೇಳಿರಂಗೆ ಮಾಡಿರೋದು. ಸೊ ನೋಡ್ತಾ ಇದ್ದೀರಾ ಪೂರ್ತಿ ಒಳಗಡೆ ಕನೆಕ್ಷನು. ಫಸ್ಟ್ ಅಷ್ಟು ಏನು ಕನೆಕ್ಷನ್ ಎಲ್ಲ ಸಿಂಪಲ್ ಆಗಿ ಇದೆ. ನಾನು ಮೇಯ್ನ್ ಆಗಿ ಒಂದು ಇದಕ್ಕೆ ಗ್ರಾಫಿಕ್ ಕಾರ್ಡ್ನ ಹಾಕಿಲ್ಲ, ಯಾಕಂದರೆ ಸ್ವಲ್ಪ ಅಮೌಂಟ್ ಪ್ರಾಬ್ಲಮ್ ಆಗಿತ್ತು. ಸೊ ಅದನ್ನು ಗ್ರಾಫಿಕ್ ಕಾರ್ಡ್ನ ತುಂಬ ಸ್ವಲ್ಪ ಇನ್ನೊಂದು ಸ್ವಲ್ಪ ತಿಂಗಳಲ್ಲಿ ತಗೋತೀನಿ. ಸದ್ಯಕ್ಕೆ ವಿತೌಟ್ ಗ್ರಾಫಿಕ್ ಕಾರ್ಡ್ ಇದೆ. ಮೇಯ್ನ್ ಆಗಿ ನೋಡ್ತಿದ್ದೀರಾ ಕ್ಯಾಬಿನೆಟು ನಮಗೆ ಈ ರೀತಿ ಇದೆ, ಫ್ರಂಟಲ್ಲಿ ಈ ರೀತಿ ಇದೆ. ಸೊ ನೋಡಿದ್ರಲ್ಲ ಈ ವಿಡಿಯೋದಲ್ಲಿ ಇದನ್ನ ಅನ್ಬಾಕ್ಸ್ ಮಾಡಿದೆ. ಇನ್ನೊಂದು ಚಿಕ್ಕ ಬಾಕ್ಸ್ ಇದೆ, ಅದನ್ನು ಕೂಡ ಓಪನ್ ಮಾಡ್ಬಿಡೋಣ. ಇದನ್ನ ಸೈಡ್ಗೆ ಎತ್ತಿಟ್ಬಿಡ್ತೀನಿ. ಸಣ್ಣ ಬಾಕ್ಸು, ಇದ್ರಲ್ಲಿ ಏನಿದೆ ಅಂತ ತುಂಬಾ ಜನ ಗೊತ್ತಿರುತ್ತೆ, ಇನ್ನೇನಿಲ್ಲ ಕೀಬೋರ್ಡು. ಓಪನ್ ಮಾಡ್ಬಿಡೋಣ ಇದನ್ನು ಕೂಡ. ನನಗೆ ಏನು ಇಷ್ಟ ಆಯ್ತು ಅಂತ ನಿಮ್ಗೆ ಹೇಳೋಕ್ಕಿಂತ ಮುಂಚೆ ಇದ್ರ ಪ್ಯಾಕಿಂಗ್ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಮಾತ್ರ. ಈ ಲೆವೆಲ್ ಸೇಫ್ಟಿ ಯೂಸ್ ಮಾಡಿದ್ರೆ ದೇಶದಿಂದ ದೇಶಕ್ಕೆ ಹೋಗ್ಬೇಕಾದ್ರೆ ಆರಾಮಾಗಿ ಕಳಿಸ್ಬೋದು. ಯಾವ ಮೂಲೆಯಲ್ಲಿರೋ ಇಂಡಿಯಾದಲ್ಲಿರೋ ಪ್ರತಿಯೊಂದು ಮೂಲೆಯೂ ಕೂಡ ನೀವು ಆರಾಮಾಗಿ ಟ್ರಾನ್ಸ್ಫರ್ ಮಾಡ್ಬೋದು. ಆ ಲೆವೆಲ್ಗೆ ಸೇಫ್ಟಿ ಪ್ಯಾಕಿಂಗ್ ಮಾಡಿದ್ದಾರೆ. ಮೋಡೆಕ್ಸ್ಗೆ ಒಂದು ಸಲ್ಯೂಟ್ ಅಂತಾನೆ ಅನ್ಬೋದು, ಈ ಲೆವೆಲ್ ಪ್ಯಾಕಿಂಗ್ ಮಾಡಿದ್ದಾರೆ ಅಂತಂದ್ರೆ. ನಿಜವಾಗ್ಲೂ ಒಂದು 2 ಚೀಲ ಆಗುತ್ತೆ. ಈಗ ನಾನು CPU ಬಿತ್ತಾಗ ಬಂದಿರೋಂಥ ಈ ಪೇಪರು ಥರ್ಮಾಕೋಲ್ನೆಲ್ಲ ಸೇರ್ಸಿದ್ರೆ ಒಂದ್ 2 ಚೀಲ ಆಗುತ್ತೆ, ಅಷ್ಟು ಪ್ಯಾಕಿಂಗ್ ಕವರ್ಸು ಇದೆ. ಇದು ಕೂಡ ಅದೇ ಲೆವೆಲ್ಗಿದೆ.
ಸುಸ್ತಾಗತ್ತೆ ನಿಜವಾಗ್ಲೂ. ಇಷ್ಟು ಪ್ಯಾಕಿಂಗು, ಅಯ್ಯೋ, ಇನ್ನು ನಮ್ಗೆ ಮೇನ್ ಬಾಕ್ಸೇ ಬಂದಿಲ್ಲ.
ದ್ರೌಪದಿ ಸೀರೆ ಆದಂಗೆ ಐತೆ.
ನನ್ನ ಫ್ರೆಂಡ್ ಹೇಳ್ದ ದ್ರೌಪದಿ ಸೀರೆ ಹೇಳ್ದಂಗೆ ಆಗ್ತಿದೆ ಅಂತ, ಆ ಲೆವೆಲ್ ಪ್ಯಾಕಿಂಗ್ ಆಗಿದೆ. ಅದು ತೀರ್ತಾನೆ ಇರ್ಲಿಲ್ವಲ್ಲ, ಆ ತರ ಫೀಲ್ ಕೊಡ್ತಾ ಇದೆ ಇದು ನನಗೂ ನಿಜವಾಗ್ಲೂ. ಅಯ್ಯೋ,
ಫೈನಲ್ ಫೈನಲಿ
ಓಕೆ, ಮೇನ್ ಬಾಕ್ಸ್ ಈಗ ಬಂತು ನೋಡ್ತೀರಿ. ಜೆಬ್ರಾನಿಕ್ಸ್ ಅವ್ರದ್ದು ಕಡಿಮೆ ಬಜೆಟ್ ತಾನೆ, ಬಟ್ ಸದ್ಯಕ್ಕೆ ಇರ್ಲಿ ಅಂತ ನಾನು ಇದನ್ನ ಕೀಬೋರ್ಡ್ನ ಓಪನ್ ಮಾಡ್ತಿದ್ದೀನಿ.
ಪೋಸ್ಟ್ಪೋನ್.
ಮೌಸು ನೋಡ್ಕೊಳ್ಳಿ, RGB light ಇಲ್ಲ, ಒಳ್ಳೆ ಲೈಟ್ ಐತೆ. ನಾನು ಚೆಕ್ ಮಾಡಿಲ್ಲ, ಒಂದ್ಸಲ ಕನೆಕ್ಟ್ ಮಾಡ್ಬಿಟ್ಟು ಆಮೇಲೆ ಇನ್ನೊಂದು ವಿಡಿಯೋದಲ್ಲಿ ಪೂರ್ತಿ ನಾನು ಏನೇನು ಅಸೆಂಬ್ಲಿ ಮಾಡಿದೆ, ಯಾವ್ದಾವ್ದು ಏನೇನು, ಯಾವ ಪ್ರೊಸೆಸರು, ಯಾವುದು ಗ್ರಾಫಿಕ್ ಕಾರ್ಡ್ ಅಂತೀನಿ, ಯಾವ್ದು ಪವರ್ ಸಪ್ಲೈ, ಮದರ್ ಬೋರ್ಡ್ ಯಾವುದು, ಎಲ್ಲನೂ ಡೀಟೇಲ್ಸ್ ಆಮೇಲೆ ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಸದ್ಯಕ್ಕೆ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ನಮ್ಮ ಮೇಯ್ನ್ ಕೀಬೋರ್ಡ್, ಗೇಮಿಂಗ್ ಕೀಬೋರ್ಡ್ ಅಂತಾರೆ, ಬಟ್ ಗೇಮಿಂಗ್ ಕೀಬೋರ್ಡಲ್ಲಿ ಇಷ್ಟು ಕಡಿಮೆಗೆ ಸಿಗಲ್ಲ. ಇದ್ರದ್ದು ಪ್ರೈಸು ಮತ್ತೆ ಇದ್ರದ್ದೆಲ್ಲ ಟೋಟಲ್ ಪ್ರೈಸ್ ಎಷ್ಟಾಯಿತು ಅದನ್ನೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ಪೂರ್ತಿ ಡೀಟೇಲ್ಸ್ ಆಗಿ ಹೇಳ್ತೀನಿ. ಸೊ ಈಗ ಇದನ್ನ ಅನ್ಬಾಕ್ಸ್ ಮಾಡೋದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದು. ನೋಡೋದಲ್ಲ, ನಾನು ಈ ವಿಡಿಯೋದಲ್ಲಿ ಇದನ್ನ ಅನ್ಬಾಕ್ಸ್ ಮಾಡಿದೆ, ನನ್ನ ಕೀಬೋರ್ಡು ಮತ್ತೆ ಮೌಸನ್ನ.
ಮೂರು.
ಓಕೆ, ನೋಡಿದ್ರಲ್ಲ, ನನ್ನ ಡ್ರೀಮ್ PC personal ಕಂಪ್ಯೂಟರ್ನ ನಾನು ಬಿಲ್ಡ್ ಮಾಡಿ ನಾನು ತರಿಸಿದ್ದೆ. ಸೊ ನಾನು ಈ ವಿಡಿಯೋದಲ್ಲಿ ಇದನ್ನು ಅನ್ಬಾಕ್ಸ್ ಮಾಡಿದ್ದೀನಿ. ಅವಾಗಲೇ ಹೇಳ್ದಂಗೆ ನೀವೇನಾದರೂ ಸಿಸ್ಟಮ್ ಏನಾದರೂ ಕಾಸ್ಟ್ಯೂಮ್ ಆಗಿ ನಿಮ್ಗೆ ಇಷ್ಟ ಬಂದಂಗೆ ನೀವೇನು ಪರ್ಸನಲ್ PCನ ಬಿಲ್ಡ್ ಮಾಡಬೇಕು ಅಂತ ಏನಾದರೂ ಅಂದ್ಕೊಂಡಿದ್ರೆ ನಿಮಗೆ ಈ Modx computers YouTube channel ಕೂಡ ಇದೆ, ಅವ್ರದ್ದು ಅಲ್ಲಿ ಹೋಗಿ ಚೆಕ್ ಮಾಡಿದ್ರೆ ನಿಮ್ಗೆ ಯಾವ ಬಜೆಟಲ್ಲಿ ಯಾವ CPU ಬೇಕು, ಯಾವುದು ನಿಮಗೆ ಯಾವ ಸ್ಪೆಸಿಫಿಕೇಶನ್ ಬೇಕು ಅನ್ನೋದನ್ನ ಪ್ರತಿಯೊಂದ್ರ ಬಗ್ಗೆ ವಿಡಿಯೋನು ಕೂಡ ಮಾಡಿದ್ದಾರೆ. ಸೊ ಅವ್ರದ್ದು ಯೂಟ್ಯೂಬ್ ಚಾನಲ್ ಚೆಕ್ ಮಾಡ್ಕೊಳ್ಳಿ. ಅವ್ರದ್ದು ಅಫಿಷಿಯಲ್ ಅವ್ರದ್ದೇ ವೆಬ್ಸೈಟ್ ಲಿಂಕು ಕೂಡ ಇದೆ. ಸೊ ಅದನ್ನ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡಿ. ನಿಮ್ಗೆ ಪರ್ಚೇಸ್ ಮಾಡ್ಬೋದು ಅಂತ ಅನ್ಸಿದ್ರೆ ಪರ್ಚೇಸ್ ಮಾಡಿ. ನಿಮಗೆ ನಾನು ಕಂಪೇರ್ ಮಾಡಿದೆ ಆಲ್ಮೋಸ್ಟ್, ಅಂದ್ರೆ ಆನ್ಲೈನ್ಗೂ ಮತ್ತೆ ಆನ್ಲೈನಲ್ಲಿ ಪ್ರೈಸ್ನ ಕಂಪೇರ್ ಮಾಡಿದೆ, ನನಗೆ ಸ್ವಲ್ಪ ಕಡಿಮೆ ಅಮೌಂಟಲ್ಲಿ ಸಿಕ್ತು ಅನ್ನಿಸ್ತು. ಅದಕ್ಕೋಸ್ಕರ ನಾನು ಆನ್ಲೈನ್ ಇದನ್ನ Modx computers ಅಲ್ಲಿ ತರಿಸ್ದೆ. ನೀವು ಏನಾದ್ರು ತರಿಸ್ಬೇಕು ಅಂದ್ರೆ ಅವಾಗಲೇ ಹೇಳ್ದಂಗೆ ಡಿಸ್ಕ್ರಿಪ್ಷನ್ ಅಲ್ಲಿದೆ, ಅಲ್ಲಿ ಹೋಗಿ ಲಿಂಕ್ ಮುಖಾಂತರ ನೀವು ಪರ್ಚೇಸ್ ಮಾಡ್ಬೋದು. ಸೊ ಈ ವಿಡಿಯೋದಲ್ಲಿ ನೋಡಿದ್ರಲ್ಲ, ನನ್ನ ಡ್ರೀಮ್ PCನ ನಾನು ಈ ವಿಡಿಯೋದಲ್ಲಿ ಅನ್ಬಾಕ್ಸ್ ಮಾಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ. ಇದೇ ತರ ಹೆಚ್ಚು ವಿಡಿಯೋಸ್ಗಳಿಗೆ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ರೆ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಆದಷ್ಟು ವಿಡಿಯೋದು ನನ್ನ ನೋಟಿಫಿಕೇಶನ್ ನಿಮ್ಗೆ ಸೆಂಡ್ ಆಗಬೇಕು ಅಂದ್ರೆ ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಮಿಸ್ ಮಾಡದೆ ಕ್ಲಿಕ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ನಮಸ್ಕಾರ, ಟೇಕ್ ಕೇರ್, ಬಾಯ್.